ನಮಸ್ಕಾರ ಸ್ನೇಹಿತರೆ, Masth Magaa ಚಾನಲ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಬಾಂಗ್ಲಾದೇಶದ ಕತೆ ಮುಗಿದು ಹೋಯ್ತಾ? ಅಲ್ಲಿನ ರಕ್ತ ಸಿಕ್ತ ಅಧ್ಯಾಯ ಈಗ ಯುದ್ಧಕ್ಕೆ ದಾರಿ ಮಾಡಿಕೊಡ್ತಿದ್ಯಾ? ಕಳೆದ ಒಂದು ವಾರದಿಂದ ನಾವು ನೋಡ್ತಾನೆ ಇದ್ದೀವಿ, ಬಾಂಗ್ಲಾದಲ್ಲಿ ಶರೀಫ್ ಉಸ್ಮಾನ್ ಹದಿ ಹತ್ಯೆ ನೆಪದಲ್ಲಿ ಅಮಾಯಕ ಹಿಂದೂಗಳ ಮಾರಣ ಹೋಮ ನಡೀತಾ ಇದೆ. ಸ್ಪಷ್ಟವಾಗಿ ಗೊತ್ತಿದ್ರು, ದಾಳಿ ಮಾಡಿದ ವ್ಯಕ್ತಿಗಳ ಹೆಸರು ಕೂಡ ಗೊತ್ತಿದ್ರು, ಅದಕ್ಕೆ ಧರ್ಮಕ್ಕೆ ಸಂಬಂಧ ಇಲ್ಲ ಅಂದ್ರೂ ಕೂಡ, ದಾಳಿ ಮಾಡಿದವರು ಮುಸ್ಲಿಂ ಹುಡುಗರೇ ಆಗಿದ್ರೂ ಕೂಡ ಅಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಆದರೆ ವೀಕ್ಷಕರೇ, ವಿಚಾರ ಅಲ್ಲಿಗೆ ನಿಂತಿಲ್ಲ. ಈ ಬೆಂಕಿಯ ಜ್ವಾಲೆ ಈಗ ಭಾರತದ ಗಡಿಗೂ ಮುಟ್ಟಿದೆ. ತ್ರಿಪುರಾ ಗಡಿಗೆ ದಿಢೀರಂತ ಭಾರತೀಯ ಸೇನೆಯ ಹೆವಿ ಬೆಟಾಲಿಯನ್ ಮತ್ತು ಯುದ್ಧ ಟ್ಯಾಂಕರ್ಸ್ ಎಂಟ್ರಿ ಕೊಟ್ಟಿವೆ. ಇದರ ಬೆನ್ನಲ್ಲೇ ತ್ರಿಪುರಾದ ರಾಜಮನೆತನದ ಒಡೆಯ Pradyot Manikya ಅವರ ಹಳೆ ಹೇಳಿಕೆ ಈಗ ಮತ್ತೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅದೇನು ಅಂದರೆ, ನಮಗೆ ಬಾಂಗ್ಲಾ ಸಹವಾಸ ಸಾಕು, ಅದನ್ನು ಕತ್ತರಿಸಿ ಬಿಸಾಕಿ ನಮಗೆ ಸಮುದ್ರದ ದಾರಿಯನ್ನ ಮಾಡಿಕೊಡಿ ಅನ್ನೋದು. ಹಾಗಿದ್ರೆ ಅವರ ಹೇಳಿಕೆ ನಿಜ ಆಗುತ್ತಾ? 1971ರಲ್ಲಿ ಪಾಕಿಸ್ತಾನವನ್ನ ಸೀಳಿದ್ದ ನಮ್ಮ ಸೇನೆಯ ಅದೇ ವಿಭಾಗ ಇವತ್ತು ಮತ್ತೆ ಅದೇ ಜಾಗಕ್ಕೆ ಬಂದು ನುಗ್ಗಿ ನಿಂತಿರೋದು ಯಾಕೆ? ಇದು ಬರೀ ನಮ್ಮ ಗಡಿ ರಕ್ಷಣೆನಾ ಅಥವಾ ಆಪರೇಷನ್ ಕಾರಿಡಾರ್ ಶುರುವಾಗ್ತಾ ಇದೆಯಾ? ಬನ್ನಿ, ಇದರ ಕಂಪ್ಲೀಟ್ ಆಳ ಅಗಲವನ್ನ ಇಂಚಿಂಚಾಗಿ ನಾವು ನೋಡ್ತಾ ಹೋಗೋಣ. ಬಾಂಗ್ಲಾ ಗಡಿಗೆ ಭಾರತ ಸೇನೆ. ಮೊದಲು ಈಗಿನ ಗ್ರೌಂಡ್ ರಿಯಾಲಿಟಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ತ್ರಿಪುರಾ ಗಡಿಗೆ ಸೇನೆ ಬಂದಿದೆ ಅನ್ನೋದು ಸಾಮಾನ್ಯ ನ್ಯೂಸ್ ಅಲ್ಲ. ವರದಿ ಪ್ರಕಾರ ಅಲ್ಲಿಗೆ ಮೂವ್ ಆಗಿರೋದು ಭಾರತೀಯ ಸೇನೆಯ 20th mountain division. Military ಭಾಷೆಯಲ್ಲಿ ಇದನ್ನ ಕಿರ್ಪನ್ ಡಿವಿಷನ್ ಅಂತ ಕೂಡ ಕರೀತಾರೆ. ಇವರ ಸ್ಪೆಷಾಲಿಟಿ ಏನು ಗೊತ್ತಾ? ಇವರು ಕಾಡಲ್ಲಿ, ಗುಡ್ಡಗಾಡಲ್ಲಿ ಮತ್ತು ನದಿ ದಂಡೆನಲ್ಲಿ ಯುದ್ಧ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್. ಬಾಂಗ್ಲಾದೇಶದ ಜಿಯೋಗ್ರಫಿ ಇರೋದೇ ಹಾಗೆ, ಪೂರ್ತಿ ನದಿ ಮತ್ತು ಜೌಗು ಪ್ರದೇಶ. ಇವತ್ತು ಬಾಂಗ್ಲಾದಲ್ಲಿ ಶರೀಫ್ ಉಸ್ಮಾನ್ ಹದಿ ಹತ್ಯೆ ಆದಮೇಲೆ ಅಲ್ಲಿನ ಮತಾಂಧರು ಇಂಡಿಯಾ ಔಟ್ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಗಡಿಯಲ್ಲಿರೋ ನಮ್ಮ BSF ಯೋಧರ ಮೇಲೂ ಕೂಡ ದಾಳಿಯಾಗೋ ಪ್ಲಾನ್ ನಡೀತಾ ಇದೆ. ಹೀಗಾಗಿ ಭಾರತ ಸರ್ಕಾರ ನೀವು ಸುಮ್ಮನಿದ್ರೆ ಸರಿ, ಇಲ್ಲಾಂದ್ರೆ ನಮ್ಮ ಟ್ಯಾಂಕರ್ಸ್ ಢಾಕಾ ತಲುಪೋಕೆ ಜಾಸ್ತಿ ಟೈಮ್ ಬೇಕಾಗಿಲ್ಲ ಅನ್ನೋ ಮೆಸೇಜನ್ನು ಈ ಡಿಪ್ಲಾಯ್ಮೆಂಟ್ ಮೂಲಕ ಬಾಂಗ್ಲಾಗೆ ಕೊಟ್ಟಿದ್ದಾರೆ. ಬಾಂಗ್ಲಾ ನೆತ್ತಿಯ ಮೇಲೆ ಸೈಕಲಾಜಿಕಲ್ ಪ್ರೆಷರನ್ನು ಅದುಮಿ ಇಡ್ತಾ ಇದ್ದಾರೆ. ಹೀಗಾಗಿ ಇದು ಡಿಫೆನ್ಸಿವ್ ಮೂವ್ ಅಲ್ಲ, ಇದು ಅಫೆನ್ಸಿವ್ ಡಿಫೆನ್ಸ್. ಬಾಂಗ್ಲಾ ಒಡೆಯಿರಿ, ಇಲ್ಲ ದಾರಿ ಬಿಡಿ. ಸರಿ, ಸೇನೆ ಬಂದಾಯ್ತು, ಆದರೆ ಬಾಂಗ್ಲಾ ಸಿಡಿ ಅನ್ನೋ ಕೂಗು ಯಾಕೆ ಬರ್ತಾ ಇದೆ? ಇದರ ಆಳವನ್ನ ಕೆದಕಿದ್ರೆ ನಮಗೆ ಸಿಗೋದು ತ್ರಿಪುರಾದ ರಾಜಮನೆತನದ ನಾಯಕ Pradyot Manikya ದೇವ್ ಬರ್ಮನ್ ಅವರ ಆ ಒಂದು ಸ್ಟೇಟ್ಮೆಂಟ್. ಅವ್ರು ಹೇಳಿದ್ದಿಷ್ಟೇ, ಭಾರತ ಸರ್ಕಾರ ಈಶಾನ್ಯ ರಾಜ್ಯಗಳಿಗೆ, ನಾರ್ತ್ ಈಸ್ಟ್ ಇಂಡಿಯಾಗೆ ಸುರಂಗ ಕೊರಿಯೋಕೆ, ಫ್ಲೈಓವರ್ ಕಟ್ಟೋಕೆ, ಬೆಟ್ಟದ ಮೇಲೆ ರೈಲ್ವೆ ಲೈನ್ ಹಾಕೋಕೆ ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡ್ತಿದೆ. ಇಷ್ಟೆಲ್ಲ ಕಷ್ಟಪಡೋ ಬದಲು ನಮ್ಮ ಪಕ್ಕದಲ್ಲೇ ಇರೋ ನಮ್ಮದೇ ಆಗಿದ್ದ ಚಿತ್ತಗಾಂಗ್ ಭೂಭಾಗವನ್ನು ವಾಪಸ್ ಪಡ್ಕೊಂಡ್ರೆ ನಮಗೆ ನೇರವಾಗಿ ಸಮುದ್ರ ಸಿಗುತ್ತಲ್ವಾ ಅನ್ನೋದು ಅವರ ಪ್ರಶ್ನೆ. ಇದು ಮೇಲ್ನೋಟಕ್ಕೆ ಅಗ್ರೆಸಿವ್ ಅನಿಸ್ಬೋದು, ಆದರೆ ಇದರ ಹಿಂದೆ ಒಂದು ಸ್ಟ್ರಾಂಗ್ ಎಕನಾಮಿಕ್ ಲಾಜಿಕ್ ಇದೆ. ಒಂದು ಎಕ್ಸಾಂಪಲ್ ಸಮೇತ ಹೇಳ್ತೀವಿ ನೋಡಿ. ನೀವೀಗ ತ್ರಿಪುರಾದ ಅಗರ್ತಲಾದಲ್ಲಿ ಒಂದು ಫ್ಯಾಕ್ಟ್ರಿ ಇಟ್ಟಿದ್ದೀರಾ ಅಂತ ಅನ್ಕೊಳ್ಳಿ.
ನೀವು ಅಲ್ಲಿ ತಯಾರಿಸೋ ಪ್ರಾಡಕ್ಟನ್ನು ಎಕ್ಸ್ಪೋರ್ಟ್ ಮಾಡಬೇಕು ಅಂದರೆ ಅದನ್ನು ಲಾರಿ ಮೂಲಕ ಅಸ್ಸಾಂ, ಮೇಘಾಲಯ, ಪಶ್ಚಿಮ ಬಂಗಾಳ ದಾಟಿಸಿ Siliguri Corridor ಅನ್ನೋ ಕಿರಿದಾದ ದಾರಿಯಲ್ಲಿ 1600 ಕಿಲೋಮೀಟರ್ ದೂರದ ಕೋಲ್ಕತ್ತಾ ಪೋರ್ಟ್ಗೆ ತರಬೇಕು. ಇದಕ್ಕೆ ತಗುಲೋ ಟೈಮ್ ಮತ್ತು ಡೀಸೆಲ್ ಖರ್ಚು ಎಷ್ಟಾಗುತ್ತೆ ಅಂದರೆ ನಿಮ್ಮ ಬಿಸ್ನೆಸ್ ಲಾಭನೇ ಬರೋದಿಲ್ಲ. ಆದರೆ ಅದೇ ತ್ರಿಪುರಾದಿಂದ ಬಾಂಗ್ಲಾ ಮೂಲಕ ಒಂದು ಕಾರಿಡಾರ್ ಸಿಕ್ಕರೆ ಕೇವಲ 70ರಿಂದ 80 ಕಿಲೋಮೀಟರ್ ದಾಟಿದ್ರೆ ಸಾಕು, ನೀವು ಚಿತ್ತಗಾಂಗ್ ಪೋರ್ಟನ್ನು ತಲುಪಿಬಿಡ್ತೀರಾ. 1600 ಕಿಲೋಮೀಟರ್ ಎಲ್ಲಿ ಸ್ವಾಮಿ, 70-80 ಕಿಲೋಮೀಟರ್ ಎಲ್ಲಿ? ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ. ಈ ದಾರಿ ಸಿಕ್ಕರೆ ನಮ್ಮ ಈಶಾನ್ಯ ರಾಜ್ಯಗಳು ಸಿಂಗಪೂರ್, ಥಾಯ್ಲ್ಯಾಂಡ್ ರೀತಿ ಆಗೋಕೆ ಟೈಮ್ ಬೇಕಾ? ಅಥವಾ ಆ ರೀತಿ ಆಗೋಕ್ಕೊಂದು ದೊಡ್ಡ ಆಪರ್ಚುನಿಟಿ ಓಪನ್ ಅಪ್ ಆಗುತ್ತಲ್ವಾ? ಇದೇ ಕಾರಣಕ್ಕೆ ಪ್ರದ್ಯೋತ್ ಅವರು ಬಾಂಗ್ಲಾ ನಮಗೆ ದಾರಿ ಕೊಡ್ತಾ ಇಲ್ವಾ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಾ, ಆ ಜಾಗವನ್ನೇ ವಶಪಡಿಸ್ಕೊಳ್ಳೋಣ ಅಂತ ಬೆದರಿಕೆ ಒಡ್ಡಿರೋದು. ಭಾರತದ ಕುತ್ತಿಗೆಯನ್ನು ಕತ್ತರಿಸ್ತೀವಿ, ಈಶಾನ್ಯ ರಾಜ್ಯಗಳನ್ನು ಬೇರೆ ಮಾಡ್ತೀವಿ ಅಂತ ಬಾಂಗ್ಲಾ ಧಮಕಿ ಹಾಕ್ತಿರೋ ಟೈಮ್ನಲ್ಲಿ ಭಾರತದ ಕಡೆಯಿಂದ ನಾರ್ತ್ ಈಸ್ಟ್ನ ಪ್ರಮುಖ ನಾಯಕರುಗಳು ಒಬ್ಬೊಬ್ಬರಾಗಿ ಬಾಂಗ್ಲಾಗೆ ಈ ರೀತಿ ಬೆದರಿಕೆಯನ್ನ ಪ್ರತಿಯಾಗಿ ಒಡ್ಡೋಕೆ ಶುರು ಮಾಡಿದ್ದಾರೆ. ಭಾರತದ ಕುತ್ತಿಗೆಗೆ ಬಾಂಗ್ಲಾ ಉರುಳು. ಎಸ್, Geopolitics ನ ಅತಿ ದೊಡ್ಡ ಗೇಮ್ ಚೇಂಜರ್ ಬಗ್ಗೆ ಮಾತಾಡೋಣ. ಭಾರತಕ್ಕಿರೋ ಅತಿ ದೊಡ್ಡ ವೀಕ್ನೆಸ್ ಅಂದರೆ ಅದೇ ಚಿಕನ್ಸ್ ನೆಕ್ ಅಥವಾ Siliguri Corridor. ಭಾರತದ ಮ್ಯಾಪ್ ನೋಡಿದ್ರೆ ಈ ಭಾಗದಲ್ಲಿರೋ ಈ ಜಾಯಿಂಟ್ ಏನಿದೆ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಕೋಳಿಯ ಕತ್ತಿನಂತೆ ಕಾಣಿಸ್ತಾ ಇದೆ ಅಂತ ಅನಿಸ್ಬೋದು. ಕೇವಲ 22 ಕಿಲೋಮೀಟರ್ ಇದೆಯಲ್ಲ ಸ್ನೇಹಿತರೆ, ನೋಡ್ತಾ ಇದ್ದಾರೆ ನೀವು. ಇದು ಇಡೀ ಈಶಾನ್ಯ ಭಾರತಕ್ಕೆ ನಮ್ಮ ಲೈಫ್ ಲೈನ್. ಚೀನಾ ಯುದ್ಧ ಸಾರಿ ಡೋಕ್ಲಂ ಮೂಲಕ ಬಂದು ಈ ಕತ್ತನ್ನು ಕತ್ತರಿಸಿದ್ರೆ ಅರುಣಾಚಲ ಪ್ರದೇಶ, ಅಸ್ಸಾಂ, ಮಣಿಪುರ, ನಾಗಾಲ್ಯಾಂಡ್, ಮಿಜೋರಾಂ, ತ್ರಿಪುರಾ, ಮೇಘಾಲಯ, ಈ 7 ಸೆವೆನ್ ಸಿಸ್ಟರ್ಸ್, ಸಪ್ತ ಸಹೋದರಿಯರು, 7 ರಾಜ್ಯಗಳು ಭಾರತದಿಂದ ಕಟ್ಟಾಗ್ತವೆ. ನಮ್ಮ ಸೈನಿಕರಿಗೆ ಊಟ, ಗುಂಡು, ಪೆಟ್ರೋಲ್, ಶಸ್ತ್ರಾಸ್ತ್ರ ಏನು ಕಳಿಸೋಕ್ಕೂ ದಾರಿ ಇರೋದಿಲ್ಲ. ಇದನ್ನು ಅಡ್ವಾಂಟೇಜ್ ಆಗಿ ತಗೊಂಡಿರೋ ಬಾಂಗ್ಲಾದೇಶದ ಈಗಿನ ಲೀಡರ್ ಮೊಹಮ್ಮದ್ ಯೂನಸ್ ಮಾರ್ಚ್ ತಿಂಗಳಲ್ಲಿ ಚೀನಾಗೆ ಹೋಗಿ ಒಂದು ಡೇಂಜರಸ್ ಹೇಳಿಕೆ ಕೊಟ್ಟರು. ಭಾರತದ ಸೆವೆನ್ ಸಿಸ್ಟರ್ಸ್, 7 ರಾಜ್ಯಗಳು ಸಮುದ್ರ ನೋಡಬೇಕು ಅಂದರೆ ನಮ್ಮ ಕಾಲೇ ಹಿಡಿಬೇಕು, ನಾವೇ ಗಾರ್ಡಿಯನ್ ಆಫ್ the ocean ಈ ಭಾಗದಲ್ಲಿ ಅವರಿಗೆ ಅಂದರು. ಅಷ್ಟೇ ಅಲ್ಲ, ಚೀನಾ ಬಂದು ಚಿತ್ತಗಾಂಗ್ನಲ್ಲಿ ಬಂಡವಾಳ ಹೂಡ್ಲಿ ಅಂತ ಓಪನ್ ಆಫರ್ ಕೊಟ್ಟರು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಈಗ ಆಲ್ರೆಡಿ ಮಯನ್ಮಾರ್ನ ಕ್ಯಾಕ್ಪು ಪೋರ್ಟ್ ಚೀನಾ ಕೈಯಲ್ಲಿದೆ, ಶ್ರೀಲಂಕಾದ ಹಂಬನ್ ಟೋಟಾ ಚೀನಾ ಕೈಯಲ್ಲಿದೆ, ಪಾಕಿಸ್ತಾನದ ಗ್ವಾದರ್ ಕೂಡ ಅವರದೆ. ಈಗ ಬಾಂಗ್ಲಾದ ಚಿತ್ತಗಾಂಗ್ ಕೂಡ ಚೀನಾ ಪಾಲಾದ್ರೆ ಭಾರತದ ಕುತ್ತಿಗೆ ಹಿಸುಕಿದ ಹಾಗಾಗಲ್ವಾ? ಇದನ್ನೇ ಸ್ಟ್ರಿಂಗ್ ಆಫ್ ಪರ್ಲ್ಸ್ ಅಂತ ಕರೆಯೋದು. ಹೀಗಾಗಿನೇ ತ್ರಿಪುರಾ ಗಡಿಗೆ ಸೇನೆ ಕಳಿಸಿರೋದು ಬರೀ ಬಾಂಗ್ಲಾ ಎದುರಿಸೋಕಲ್ಲ, ಚೀನಾದ ಈ ಮಾಸ್ಟರ್ ಪ್ಲಾನ್ ಅನ್ನ ಬ್ರೇಕ್ ಮಾಡೋಕೆ. ರ್ಯಾಡ್ಕ್ಲಿಫ್ ಎಳೆದ ಆ ರಕ್ತದ ಗೆರೆ. ತ್ರಿಪುರಾ ಈ ಜಾಗ ಕೇಳ್ತಿರೋದು ಸುಮ್ಮನೆ ಆಸೆಗಲ್ಲ, ಅದರ ಹಿಂದೆ ಕಣ್ಣೀರು ತರಿಸೋ ಹಿಸ್ಟ್ರಿ ಇದೆ, ಇತಿಹಾಸ ಇದೆ. ಚಿತ್ತಗಾಂಗ್ ಹಿಲ್ ಟ್ರ್ಯಾಕ್ಟ್ಸ್ ಅಂದ್ರೆ ಚಿತ್ತಗಾಂಗ್ ಗುಡ್ಡಗಾಡು ಪ್ರದೇಶ, ಇದು ಯಾವತ್ತೂ ಮುಸ್ಲಿಂ ಬಾಹುಳ್ಯದ ಪ್ರದೇಶ ಆಗಿರಲಿಲ್ಲ. 1947ರ ಜನಗಣತಿ ಪ್ರಕಾರ ಅಲ್ಲಿ 98.5% ಮುಸ್ಲಿಮೇತರರು ಇದ್ದರು. ಅಲ್ಲಿ ವಾಸ ಇದ್ದಿದ್ದು ಬೌದ್ಧ ಧರ್ಮದ ಚಕ್ಮಾ, ಮೋಗ್ ಮತ್ತು ತ್ರಿಪುರಿ ಬುಡಕಟ್ಟು ಜನ. ಅವರೆಲ್ಲರೂ ಭಾರತವನ್ನ ಸಿಕ್ಕಾಪಟ್ಟೆ ಪ್ರೀತಿಸ್ತಾ ಇದ್ರು. ಆಗಸ್ಟ್ 15, 1947 ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ರಂಗಮತಿಯಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಸಂಭ್ರಮ ಪಟ್ಟಿದ್ರು. ಅವ್ರ ನಾಯಕ ಸ್ನೇಹಕುಮಾರ್ ಚಕ್ಮಾ ದಿಲ್ಲಿಗೆ ಬಂದು ಸರ್ದಾರ್ ಪಟೇಲ್ರನ್ನ ಮೀಟ್ ಕೂಡ ಆಗಿದ್ರು. ಆದರೆ ಬೌಂಡರಿ ಕಮಿಷನ್ ಮುಖ್ಯಸ್ಥ ಸಿರಿಲ್ ರ್ಯಾಡ್ಕ್ಲಿಫ್, ಈ ಬ್ರಿಟಿಷ್ ಅಧಿಕಾರಿ, ವಿಚಿತ್ರ ತರ್ಕವನ್ನ ಬಳಸಿದ್ರು. ಚಿತ್ತಗಾಂಗ್ ಪೋರ್ಟ್ ಪಾಕಿಸ್ತಾನಕ್ಕೆ ಸೇರಿದೆ ಅಂದ್ರೆ ಅವಾಗ ಬಾಂಗ್ಲಾ ಪಾಕಿಸ್ತಾನ ಎಲ್ಲ ಈಸ್ಟ್ ಪಾಕಿಸ್ತಾನ ವೆಸ್ಟ್ ಪಾಕಿಸ್ತಾನ ಅಂತ ಪಾಕಿಸ್ತಾನನೇ ಆಗಿತ್ತಲ್ವಾ, ಆ ಟೈಮ್ ಹೇಳ್ತಿರೋದು ನಾವು ನಿಮಗೆ. ಸೊ ಪಾಕಿಸ್ತಾನಕ್ಕೆ ಸೇರಿದೆ. ಆ ಪೋರ್ಟ್ ಬದುಕಿರಬೇಕು ಅಂದ್ರೆ ಅದಕ್ಕೆ ನೀರು ಬೇಕು. ಆ ನೀರು ಬರೋದು ಕರ್ಣಪೂಲಿ ನದಿಯಿಂದ. ಆ ನದಿ ಹುಟ್ಟೋದು ಈ ಬುಡಕಟ್ಟು ಜನರ ಬೆಟ್ಟಗಳಲ್ಲಿ. ಹೀಗಾಗಿ ಪೋರ್ಟ್ ಸಲುವಾಗಿ ಆ ಬೆಟ್ಟಗಳನ್ನ ಪಾಕಿಸ್ತಾನಕ್ಕೆ ಕೊಡ್ತಾ ಇದ್ದೀನಿ ಅಂತ ಆದೇಶ ಹೊರಡಿಸಿದ್ರು. ಕೇವಲ ಒಂದು ನದಿ ಮತ್ತು ಪೋರ್ಟ್ ಲಾಜಿಕ್ನಲ್ಲಿ ಲಕ್ಷಾಂತರ ಜನರ ಬದುಕನ್ನ ಬಲಿ ಕೊಟ್ಟರು. ಆಗಸ್ಟ್ 17ನೇ ತಾರೀಕು ರ್ಯಾಡ್ಕ್ಲಿಫ್ ಅವಾರ್ಡ್ ಬಂತು. ಆಗಸ್ಟ್ 21ನೇ ತಾರೀಕು ಪಾಕಿಸ್ತಾನದ ಬಲೂಚ್ ರೆಜಿಮೆಂಟ್ ಅಲ್ಲಿಗೆ ನುಗ್ಗಿ ಭಾರತದ ಧ್ವಜವನ್ನ ಇಳಿಸಿ ನರಮೇಧ ಶುರು ಮಾಡ್ತು. ಅಂದು ನಾವು ಕಳ್ಕೊಂಡ ಸ್ಟ್ರಾಟಜಿಕ್ ಜಾಗ ಅವತ್ತು ನಮಗೆ ಇವಾಗ ಮುಳ್ಳಾಗ್ತಾ ಇದೆ. ಕಪ್ಟೈ ಡ್ಯಾಮ್ ನೆಪ, ಹಿಂದೂಗಳ ಸಮಾಧಿ. ಪಾಕಿಸ್ತಾನಕ್ಕೆ ಈ ಜಾಗ ಸೇರಿದ ಮೇಲೆ ಜನರ ಕತೆ ಏನಾಯ್ತು ಗೊತ್ತಾ? 1960ರಲ್ಲಿ ಪಾಕಿಸ್ತಾನ ಸರ್ಕಾರ ಅಲ್ಲಿ ಕಪ್ಟೈ ಡ್ಯಾಮ್ ಅಂತ ಒಂದು ಪ್ರಾಜೆಕ್ಟ್ ಅನ್ನ ಶುರು ಮಾಡ್ತು. ಇದರ ಉದ್ದೇಶ ವಿದ್ಯುತ್ ತೆಗೆಯೋದು ಅಂತ ಹೇಳಿದ್ರು ಕೂಡ ಅಸಲಿ ಉದ್ದೇಶ ಇದ್ದಿದ್ದು ಚಕ್ಮಾ ಬುಡಕಟ್ಟು ಜನರನ್ನ ಮುಳುಗಿಸೋದು. ಆ ಡ್ಯಾಮ್ ಕಟ್ಟಿದ್ರಿಂದ ಬುಡಕಟ್ಟು ಜನರ 40% ಫಲವತ್ತಾದ ಭೂಮಿ ನೀರಿನಲ್ಲಿ ಮುಳುಗೋಯ್ತು. ಅರಮನೆಗಳು ಮುಳುಗಿದ್ವು, ದೇವಸ್ಥಾನಗಳು ಮುಳುಗಿದ್ವು. ಬರೋಬ್ಬರಿ 1 ಲಕ್ಷ ಜನ ಒಂದೇ ರಾತ್ರಿಯಲ್ಲಿ ಬೀದಿಗೆ ಬಂದರು. ಅವರೆಲ್ಲ ಓಡ್ ಬಂದಿದ್ದೆಲ್ಲಿಗೆ? ನಮ್ಮ ಅರುಣಾಚಲ ಪ್ರದೇಶ ಮತ್ತು ತ್ರಿಪುರಾಗೆ. ಅಷ್ಟೇ ಅಲ್ಲ, ಬಾಂಗ್ಲಾದೇಶ ಆದ್ಮೇಲೂ ಕೂಡ ಇವರ ಹಣೆ ಬರಹ ಬದಲಾಗಲಿಲ್ಲ. ಅಲ್ಲಿನ ಸರ್ಕಾರ ಸೆಟ್ಲರ್ಸ್ ಅಂದ್ರೆ ಬಯಲು ಸೀಮೆಯ ಮುಸ್ಲಿಮರನ್ನ ಕರ್ಕೊಂಡು ಹೋಗಿ ಈ ಬೆಟ್ಟಗಳಲ್ಲಿ ಕೂರಿಸಿದ್ರು. ಇವತ್ತು ಆ ಬೆಟ್ಟಗಳಲ್ಲಿ ಮೂಲ ನಿವಾಸಿಗಳು ಮೈನಾರಿಟಿ ಆಗಿದ್ದಾರೆ. 98% ಇದ್ದವರು ಈಗ ಅಲ್ಪಸಂಖ್ಯಾತರಾಗಿದ್ದಾರೆ, ಮೈನಾರಿಟಿ ಆಗಿದ್ದಾರೆ. ದಿನ ಬೆಳಗಾದ್ರೆ ಅವರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ, ದೇವಸ್ಥಾನಗಳನ್ನ ಒಡಿತಾ ಇದ್ದಾರೆ. ಇದು ಸತ್ಯ. ಬಾಂಗ್ಲಾದಲ್ಲಿ ಡೈಲಿ ನಡೀತಾ ಇರೋ ಘಟನೆಗಳಿವೆಲ್ಲ. ಈಗ ಶರೀಫ್ ಉಸ್ಮಾನ್ ಹತ್ಯೆ ಆದ್ಮೇಲೆ ಇವ್ರ ಮೇಲಿನ ದೌರ್ಜನ್ಯ 100 ಪಟ್ಟು ಜಾಸ್ತಿ ಆಗಿದೆ ಅಲ್ಲಿ. ತ್ರಿಪುರಾ ಸಿಎಂ ಮತ್ತು ಪ್ರದ್ಯೋತ್ ಅವರು ಕೇಳ್ತಿರೋದು ಇದನ್ನೇ. ಅವ್ರು ನಮ್ಮ ರಕ್ತ, ಗಡಿಯ ಆ ಕಡೆ ಅವರು ಸಾಯ್ತಾ ಇದ್ದಾರೆ, ಅವ್ರನ್ನ ರಕ್ಷಣೆ ಮಾಡೋಕೆ ಆ ಭೂಮಿಯನ್ನು ನಾವು ವಾಪಸ್ ಪಡಿಬೇಕು ಅಂತ. 1971ರ ಸೇಡು, ಮತ್ತೆ ಅದೇ ಆರ್ಮಿ. ಇಲ್ಲಿ ಇನ್ನೊಂದು ವಿಚಾರವನ್ನ ಬಾಂಗ್ಲಾ ಮರೆತು ಬಿಟ್ಟಿದೆ. ಇವತ್ತು ಯಾವ ತ್ರಿಪುರಾ ರಾಜ್ಯದ ಮೇಲೆ ಅವರು ಕಣ್ಣು ಹಾಕ್ತಿದಾರೋ, 1971ರಲ್ಲಿ ಇದೇ ತ್ರಿಪುರಾ ಇಲ್ಲದೇ ಇದ್ರೆ ಬಾಂಗ್ಲಾದೇಶ ಅನ್ನೋ ರಾಷ್ಟ್ರವೇ ಇರ್ತಾ ಇರಲಿಲ್ಲ ಇವತ್ತು. 1971 ವಾರ್ನಲ್ಲಿ ಪಾಕ್ ಆರ್ಮಿಯ ಕಾಟ ತಡಿಲಾಗದೆ 15 ಲಕ್ಷ ನಿರಾಶ್ರಿತರು ತ್ರಿಪುರಾಗೂ ನುಗ್ಗಿದ್ರು. ಆಗ ತ್ರಿಪುರಾ ರಾಜ್ಯದ ಒಟ್ಟು ಜನಸಂಖ್ಯೆನೇ 15 ಲಕ್ಷ ಇತ್ತು. ಅಂದ್ರೆ ಒಬ್ಬ ತ್ರಿಪುರಾ ಪ್ರಜೆಗೆ ಒಬ್ಬ ನಿರಾಶ್ರಿತ, ಆ ಲೆವೆಲ್ಗೆ ಬಂದು ನುಗ್ಗಿದ್ರು ಬಾಂಗ್ಲಾದಿಂದ. ಆದ್ರೂ ತ್ರಿಪುರಾ ಜನ ತಮ್ಮ ಶಾಲೆಗಳಲ್ಲಿ, ಮನೆಗಳಲ್ಲಿ ಬಾಂಗ್ಲಾ ಜನಕ್ಕೆ ಊಟ ಕೊಟ್ರು, ಜಾಗ ಕೊಟ್ರು. ಅಷ್ಟೇ ಅಲ್ಲ, ಮುಕ್ತಿ ವಾಹಿನಿಯವರಿಗೆ, ಗೆರಿಲ್ಲಾ ಫೈಟರ್ಸ್ ಅವರಿಗೆಲ್ಲ ಸಹಾಯ ಸಿಕ್ತು. ಅವರೆಲ್ಲ ತಯಾರಾಗಿದ್ದೆ ಅಗರ್ತಲಾದಲ್ಲಿ. ಇವತ್ತು ಗಡಿಯಲ್ಲಿ ನಿಂತರು ನಮ್ಮ 20th mountain division ಇದೆಯಲ್ಲ, ಅವತ್ತು ಸಿಲ್ಹೆಟ್, ಅಖೌರಾ, ಭೈರಬ್ ಬಜಾರ್ಗಳಲ್ಲಿ ಪಾಕ್ ಸೇನೆಯನ್ನ ಅಟ್ಟಾಡಿಸಿ ಹೊಡೆದಿದ್ರು. ಅವತ್ತು ನಾವು ಅವರಿಗೆ ಸ್ವಾತಂತ್ರ್ಯದ ಭಿಕ್ಷೆಯನ್ನ ಕೊಟ್ಟಿದ್ವಿ. ಆದರೆ ಅದಕ್ಕೆ ಪ್ರತಿಯಾಗಿ ಇವತ್ತು ಬಾಂಗ್ಲಾ ನಮಗೆ ಏನು ಕೊಡ್ತಾ ಇದೆ? ಉಗ್ರಗಾಮಿಗಳು, ಅಕ್ರಮ ವಲಸಿಗರು ಮತ್ತು ಚೀನಾದ ಏಜೆಂಟ್ರನ್ನ. ಇದು ಭಾರತಕ್ಕೆ ಆಗಿರೋ ಈ ಬೆನ್ನಿಗೆ ಚೂರಿ ಹಾಕೋದಂತಾರಲ್ಲ, ಸ್ಟ್ಯಾಬ್ ಇನ್ the back ಅಂತ ಎಕ್ಸ್ಪೀರಿಯನ್ಸ್. ಹೀಗಾಗಿನೇ ನಾವು ಕೊಟ್ಟಿದ್ದನ್ನ ವಾಪಸ್ ಪಡಿಬಾರ್ದ ಅನ್ನೋ ಪ್ರಶ್ನೆ ಈಗ ಜೋರಾಗಿ ಕೇಳಲಾಗ್ತಾ ಇದೆ. ಮಾತುಕತೆ ಮುಗೀತು, ಈಗ ಏನಿದ್ರು ಆಪರೇಷನ್. ಈಗ ಎಮೋಷನ್ಸ್ ಬಿಟ್ಟು ರಿಯಾಲಿಟಿ ನೋಡೋಣ. ಬಾಂಗ್ಲಾವನ್ನ ವಿಭಜನೆ ಮಾಡೋದು ಅಥವಾ Chittagong Corridor ಪಡೆಯೋದು ಅಷ್ಟು ಸುಲಭನಾ? ಖಂಡಿತ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ರಿಸ್ಕ್. ಆದರೆ ಪ್ರಪಂಚದಲ್ಲಿ ಇದಕ್ಕೆ ಉದಾಹರಣೆಗಳಿಲ್ವಾ? ರಷ್ಯಾ ತನ್ನ ಕಪ್ಪು ಸಮುದ್ರದ ಬ್ಲ್ಯಾಕ್ ಸೀನ ಆಕ್ಸೆಸ್ಗಾಗಿ ಕ್ರೈಮಿಯಾವನ್ನ ತಗೊಳ್ತು. ಇಸ್ರೇಲ್ ತನ್ನ ಸೇಫ್ಟಿಗಾಗಿ ಗೋಲನ್ ಹೈಟ್ಸ್ ಅನ್ನ ಇಟ್ಕೊಂಡಿದೆ. ಟರ್ಕಿ ಸೈಪ್ರಸ್ನಲ್ಲಿ ಏನ್ ಮಾಡ್ತು? ಸೊ ಯಾವಾಗ ಒಂದು ರಾಷ್ಟ್ರ ಅಂದ್ರೆ ಬಾಂಗ್ಲಾ ಇನ್ನೊಂದು ರಾಷ್ಟ್ರ ಅಂದ್ರೆ ಭಾರತ ಇದರ ಅಸ್ತಿತ್ವಕ್ಕೆ ಕುತ್ತು ತರೋಕೆ ಪ್ರಯತ್ನ ಪಡ್ತಾರೋ ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ಸೇ ಸಾಕು ನಮಗೆ ಪ್ರಚೋದನೆ. ಸೆವೆನ್ ಸಿಸ್ಟರ್ಸ್ಗೆ ನಾವೇ ಗಾರ್ಡಿಯನ್, ಅವರಿಗೆ ಸಿ ಆಕ್ಸೆಸ್ ಇಲ್ಲ ಅನ್ನೋ ಹೇಳಿಕೆ ಇದೆಯಲ್ಲ, ಅಷ್ಟು ಸಾಕು ಆಕ್ಚುಲಿ ಟ್ರಿಗರ್ ಆಗೋಕೆ. ಜೊತೆಗೆ ಮೈನಾರಿಟೀಸ್ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಮಾರಣ ಹೋಮ ಏನ್ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಟ್ರಿಗರಿಂಗ್ ಪಾಯಿಂಟ್ಸ್ ಆಗಿ ಕೆಲಸ ಮಾಡುತ್ತೆ ನಮಗೆ. ಭಾರತಕ್ಕೆ ಬಾರ್ಡರ್ ಬದಲಾಗೋ ಚಾನ್ಸಸ್ ಇದ್ದೇ ಇರುತ್ತೆ. ಒಂದು ವೇಳೆ ಭಾರತ ಡಿಪ್ಲೊಮಸಿ ಅಥವಾ ಫೋರ್ಸ್ ಬಳಸಿ ಒಂದು ಟ್ರಾನ್ಸಿಟ್ ಕಾರಿಡಾರ್ ಪಡೆದ್ರೆ ಆಗ ಈಶಾನ್ಯ ಭಾರತಕ್ಕೆ ಪರ್ಮನೆಂಟ್ ಸಮುದ್ರ ಸಿಗುತ್ತೆ, ಎಕನಾಮಿಕ್ ಬೂಮ್ ಆಗುತ್ತೆ, ಚಿಕನ್ಸ್ ನೆಕ್ ಮೇಲಿನ ಡಿಪೆಂಡೆನ್ಸಿ ಹೋಗುತ್ತೆ, ಚೀನಾಗೆ ಚೆಕ್ಮೇಟ್ ಕೊಟ್ಟಂಗಾಗುತ್ತೆ, ಅಲ್ಲಿರೋ ಚಕ್ಮಾ ಮತ್ತು ಹಿಂದೂಗಳಿಗೆ ಒಂದು ಸೇಫ್ ಝೋನ್ ಸಿಗುತ್ತೆ. ಮುಂದಿನ ನಡೆ ಏನು? ಸದ್ಯಕ್ಕಂತೂ ಗಡಿಯಲ್ಲಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದ ತರ ಇದೆ. ಒಂದು ಕಡೆ ಬಾಂಗ್ಲಾದಲ್ಲಿ ಶರೀಫ್ ಉಸ್ಮಾನ್ ಹದಿ ಹತ್ಯೆ ಸೇಡನ್ನ ತೀರಿಸ್ಕೊಳ್ಳೋಕೆ ಉಗ್ರರು ಕಾಯ್ತಿದ್ದಾರೆ. ಇನ್ನೊಂದ್ ಕಡೆ ನಮ್ಮವರ ಮೇಲೆ ಕೈ ಮಾಡಿದ್ರೆ ಸುಟ್ಟು ಹಾಕ್ತೀವಿ ಅಂತ Indian Army ಟ್ಯಾಂಕರ್ಸ್ ರೆಡಿಯಾಗಿ ನಿಂತಿವೆ. ದಿಲ್ಲಿಯಲ್ಲಿ ಮತ್ತು ಅಗರ್ತಲಾದಲ್ಲಿ ನಡೀತಾ ಇರೋ ಮೀಟಿಂಗ್ಗಳು ದೊಡ್ಡ ನಿರ್ಧಾರದ ಸುಳಿವನ್ನ ಕೊಡ್ತಾ ಇವೆ. ಇಲ್ಲಿ ಆ ಜಾಗವನ್ನ ಭಾರತ ವಶಪಡಿಸಿಕೊಂಡು ಭೂದಾಹಿತರ ಅಂತಾರಾಷ್ಟ್ರೀಯವಾಗಿ ಕಾಣಬೇಕಂತನೂ ಇಲ್ಲ. ಅವ್ರನ್ನ ಬಾಂಗ್ಲಾದಿಂದ ಲಿಬರೇಟ್ ಮಾಡಿ ಸಪರೇಟ್ ಮಾಡಿ ಅವ್ರಿಗೆ ಸ್ವಾಯತ್ತತೆ, ನಿಮ್ ಸಪರೇಟ್ ಕಂಟ್ರಿ ಮಾಡ್ಕೊಳ್ಳಿ ಅಂತ ಬಿಟ್ಟರು ಕೂಡ ಅದು ಕೂಡ ಒಂಥರ ನಮಗೆ ಕಾರಿಡಾರ್ ಆಕ್ಸೆಸ್ ಸಿಕ್ಕ ಹಾಗೇನೆ. ಈ ಭೂತಾನ್ ಥರ ಒಂದು ಸ್ಮಾಲ್ ಫ್ರೆಂಡ್ಲಿ ಕಂಟ್ರಿ, ಭಾರತದೊಂದಿಗೆ ತುಂಬಾ ಕ್ಲೋಸ್ ಆಗಿರೋ, ಅಂಟ್ಕೊಂಡಿರೋ, ಬೆಸೆದುಕೊಂಡಿರೋ, ಭಾರತದ ಮೇಲೆ ಡಿಪೆಂಡ್ ಆಗಿರೋ ಒಂದು ಪುಟಾಣಿ ಕಂಟ್ರಿಯಲ್ಲಿ ಹುಟ್ಟಿದ್ರೆ ಆವಾಗಲೂ ಕೂಡ ಹೆಚ್ಚು ಕಮ್ಮಿ ಪರಿಣಾಮ ಸೇಮೇ ಆಗುತ್ತೆ, ನಾವೇ ವಶಪಡಿಸ್ಕೊಂಡಷ್ಟು. ಹಂಗೆ ನೋಡೋಕೆ ಹೋದ್ರೆ ಇನ್ನೂ ಬೆಟರ್. ಭಾರತ ಭೂದಾಹಿ ಆಕ್ರಮಣಕಾರಿ ವಶಪಡಿಸ್ಕೊಳ್ತು ಅಂತ ಯಾರು ಹೇಳೋಕ್ಕೂ ಆಗೋದಿಲ್ಲ. ಅವ್ರು ಸ್ವಾತಂತ್ರ್ಯ ಹೋರಾಟ ರೀ, ನಾವು ಮಾನ್ಯತೆ ಕೊಡ್ತೀವಿ ಅಂತ ಅಷ್ಟೇ ನಾವು ಹೇಳಬಹುದು. ಸೊ ಆ ಪಾಸಿಬಿಲಿಟಿ ಕೂಡ ಇದ್ದೇ ಇರುತ್ತೆ. ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ, ಭಾರತ ಏನ್ ಮಾಡಬೇಕು ಅಂತ. ಹಾಗೆ ಸ್ನೇಹಿತರೆ, Masth Magaa Premium Membership ಫ್ಯಾಮಿಲಿ, ಅದರಲ್ಲಿ ನಿಮ್ಮ ಜೀವನಕ್ಕೆ ವ್ಯಾಲ್ಯೂ ಆ್ಯಡ್ ಮಾಡೋ ಸಾಕಷ್ಟು ವಿಡಿಯೋಸ್ ಪಬ್ಲಿಷ್ ಆಗಿವೆ. ಒಂದೊಂದಾಗಿ ನೆಕ್ಸ್ಟ್ ಕೂಡ ಪಬ್ಲಿಷ್ ಆಗ್ತಾನೆ ಹೋಗ್ತವೆ. ಅವುಗಳನ್ನು ನೀವು ನೋಡೋಕೆ ವಿಡಿಯೋ ಕೆಳಗಿರೋ ಜಾಯಿನ್ ಆಪ್ಷನ್ ಮೂಲಕ Masth Magaa Premium Membership ಕುಟುಂಬವನ್ನು ಸೇರ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.